ಏ ಮಾವ ನಿಂದ್ರ,
ಯಾಕೋ
ಕುಸ್ತೊಂದು ಬಿರ್ಸಾತ್ ಮಾವ.
ಒಂದೇನು ಎಲ್ಲಿದ್ದು ಬಾಬಾ ಕುಸ್ತಿ?
ಇಲ್ಲೇ ವಾರ್ತೆ ಆಗಿದ್ದು ಕಡಪಟ್ಟಿ ಪರ್ಸನ್ ಜೋಡಿ
ಹಾ,
ಬಹಳ ಬಿರುಸು. ಏನ್ ಹೇಳ್ತಿದ್ರು ಮಂದಿ, ಮೊದಲು ಹೇಳ್ತಿದ್ರು ಗಡಿ ಬಿರುಸೈ ಹೋಗಬೇಡ ಹತ್ತಿದ್ರು. ಕೇಳ, ಕಾಲಿ ಕೆದ್ರಿ ಪಳ್ಯಾಗ ಹೋಗಿ ಸಡ್ಡು ಹೊಡೆದ್ನಿ, ಮಂದಿ ಗಡ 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 ಅಂಜಿ ನಡಗ್ತಿತ್ತ. ಆದ್ರೂ ರಗಡಿ ಹೇಳಿ ಹುಡುಗ ಗುಜರಾತಿ ಮಿ ಹಾಲು ಕುಡ್ದಾನು ಬಿರುಸು ಬಾಳ್ದಾನ ಅಸಹ್ಯ ಆಗಬ್ಯಾಡ ಹಿಡಿಬ್ಯಾಡ ಹತ್ತಿದ್ರು. ಆದ್ರೂ ಕೇಳಲಿಲ್ಲ. ಅವ ಬಂದು ಬಂದ ಅವನ ನನ್ ಹೋಗದ, ನನ್ನ ಅವ ಹೋಗದ.
ಯಾನು ಬಾಬಾ ಇದು? ಜಿತ್ತು, ನಿನಗೆ ಯಾನ್ರ ತಿಳಿತಾನೋ ಬಾಬಾ?
ಮಾಮ ನನಕಿತ ದೊಡ್ಡವ್ ನೀನ, ನಿನಗ ತಿಳಿದಿಲ್ಲ ಅಂದ್ರ ನನಗೆ ಹೆಂಗ್ ತಿಳಿತೈತಿ?
ಹೌದು, ಹೋಗ್ಲಿ ಬಿಡು ಬಾಬಾ. ಮತ್ತೆಲ್ಲೆಲ್ಲಿದ್ದು ಬಾಬಾ ಕುಸ್ತಿ?
ಮತ್ತ ಮಮ ಅಲ್ಲಿನ ಮುಗಿಯನ ಕಲ್ಲಡಾಗಿದ್ದು ಓದಿಸ್ಕೋತು ಬಾರ್ಸ್ಕೋತು ಮೆರವಣಿಗೆ ಹಚ್ಕೊಂಡು ಕೇಂದ್ರ ಅಲ್ಲಿ ಹೋದ್ರು.
ಹಾ ಹಾ ಹಾ
ಅಲ್ಲಿ ನಿನ್ನ ಮುಂದೆ ಹೇಳ್ತಾನೆ, ಕಾಲು ಕೆದರಿ ಪಳ್ಯಾಗ ಹೋಗಿ ಸಡ್ಡು ಬಡದ್ನಿ, ಭೂತನಾಳ ಕೆರೆ ಒಟ್ಟು ಹೊಡೆದು ಹೋಗಿತ್ತು. ಅಲ್ಲಿ ಮಂದಿ ಭಯಂಕರ ಕೂಡಿತ್ತು.
ಹಾ
ಅಲ್ಲಿ ಹಾರುಗೇರಿ ಸಂಜುನ್ ಜೋಡಿ ಇತ್ತು.
ಆರೋಗ್ಯ ಸಂಜು ನಿನ್ನ ತೆಳಗ ಹಾಕಿ ತಿಕ್ಕಿ ತೆಗೆದಿರ್ಬೇಕು ಬಾಬಾ.
ಏನ್ ತೆಗಿತಾನ?
ಹಾ, ಮತ್ತ
ಮತ್ತ ಮಮ್ಮ ಅಲ್ಲಿದ ಹೋಗಿ ನೋಡಿ, ಅವು ಮಂದಿ ರಗಡಿ ಹೇಳ್ತಿದ್ರು, ಅಂಜಾಡ್ ಬ್ಯಾಡ, ಮತ್ತ ವಾರ ಅಂದ್ರೆ ಬಿಡುದಿಲ್ಲ, ಸಿಕ್ಕಾಪಟ್ಟಿ 20 ಲೀಟರ್ ಗಟ್ಲೆ ಹಾಲು ಕುಡ್ದತಿ ಗಡಿ, ನೀ ಬಾಳ ಹುಷಾರ, ಜೋಯ್ಕಿ ಜೋಯ್ಕಿ ಹೇಳ್ತಿದ್ರ.
ಹಾ
ಆದ್ರೂ ಕೇಳಲಿ. ಅವನು ಬಂದ ಬಂದ ಅವನ ನನ್ನ ಹೋಗದ, ನನ್ನ ಅವ ಹೋಗದ.
ಜಿತು, ಇದು ಯಾನು ಬಾಬಾ ಕೆಲಸ ಇಪ್ಸಲ್ ಹಿಡಿಯಂಗ ಕಾಣಕತೈತಲ್ಲ?
ಮಾಮ ತಿಳಿದಿಲ್ಲ ನಿನಗಿದ?
ಇಲ್ಲ ಬಾಬಾ.
ನನಗ್ ತಿಳಿದತ್ತಿದ. ಅವೇನಿದ್ಲ ಇವನ್ ಜೋಡಿ ಕುಸ್ತಿ ಹಿಡ್ದವ, ಅವ ಇವನ್ ಹೋಗದ, ಇವನ ಅವ ಹೋಗದ.
ಹಾ ಹಾ ಹಾ, ಅಂದ್ರೆ ಇವು ಎರಡು ಒಂದೇ ಅಲ್ಲೋ ಕಡಿಮೆಗಳೇ?
ಹೌದು, ಮತ್ತ ಇವನ್ ಬರೇ ಡುಬ್ಬ ಕೆತ್ತಿಸ್ಕೊಳ್ಳೋದಾಗದ.
ಏ ಮಮ್ಮ ಜೋಲಿ ಹೋಗ್ತಾಳ,
ಹಂಗಾದ್ರೆ ಯಾರ್ದಾರ ಒಬ್ರು ಕಳೆದ್ರಿ ಓ ಕಡಿಮೆಗಳೇ. ಇನ್ನು ಮ್ಯಾಲಿ ಹಾಲು ಕುಡಿದ್ರು ಯಾರು ಬಾಬಾ?
ಏನ್ ಮಾಡೋದತ್ತಿ?
ನೋಡ್ ಬಾಬಾ, ನಿನ್ಗ ಫುಲ್ ಶಕ್ತಿ ಬರೋದು ಒಂದು ಆಯುರ್ವೇದಿಕ್ ಔಷಧ ಹೇಳ್ತೀನಿ.
ಹಾ
ಇನ್ನು ಮ್ಯಾಲ ನೀ 20 ಲೀಟರ್ ಹಾಲು ಕುಡಿದಕ್ಕಿಂತ 1 ಲೀಟರ್ ಕುದುರೆ ಹಾಲು ತಗೊಂಡ್ ಬಾ ಬಾಬಾ. ಒಂದ್ ಎರಡು ಮುಟ್ಟಿಗೆ ಮಸಾಲೆ ಖಾರ ಹಾಕಿ ಗಡ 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 ಅಳಿಗಾಡಿಸಿ 1 ತಿಂಗಳು ಕುಡಿ ಬಾಬಾ. ಐಂದ್ರ ನೋಡು ಬಾಬಾ ಕುಸ್ತಿ.
ಹಾ, ಹೆಂಗ?
ಅವ ನಿನ್ನೋಗಿ ನಿನ್ನ ಅವ ಹೋಗಿ ಕಡಿಮೆಗಳ ನೋಡಿ.
ಏನಪ್ಪ ಗೋಪಿನಾಥ, ನಿನ್ನ ಮಗ ಅಗದಿ ಒಟ್ಟ ತೇಟ್ ಸೇಮ್ ನಿನಗತಿನದಲ್ಲ.
ಮತ್ ನನ್ನಂಗಿರ್ಲಾರ್ದ ಮಗನ ನಿನ್ನಂಗಿರ್ಬೇಕನ? ನೋಡ್ ನನ್ನ ಮಗ ಹೆಂಗದಾನ, ರಾಜ್ ರಾಜ್ ರಾಜ್ಕುಮಾರ್ ಆಗ್ಯಾನ.
ಹೌದ್ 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 ಹೌದ್.
ಹೋಗ್ಲಿ ಬಿಡು.
ಹಾ, ಹೋಗ್ಬಿಡು. ಮತ್ತ ಹೆಸರು ಏನವ? ಶಿವಾಜಿ. ಎಲ್ಲಿ ಶಿವಾಜಿ? ನನ್ನ ಮಗಳ ಹಡ್ದಾಳ ಅಂದ್ರೆ ನಮ್ಮ ಮುತ್ತನ ಹೆಸರೇ ಇಡೋಣ, ಜಗನ್ನಾಥ್.
ಎಲ್ಲಿ ಜಗನ್ನಾಥ? ಶಿವಾಜಿನ ಇಡವನ.
ಜಗನ್ನಾಥನೇ ಇಡೋಣ.
ಏ ಶಿವಾಜಿನ ಇಡವನ.
ಜಗನ್ನಾಥನೇ ಇಡೋಣ. ಎದಕ್ ಸುಳ್ಳ ಜಗಳ ಆಡ್ತಿರ್ಲಿ? ನಾವ್ನ ನಿಂದು ಬೇಡ ಅವಂದು ಬೇಡ, ಸುಮ್ಮ ಶ್ರೀರಾಮಚಂದ್ರ ಅಂತ ಇಟ್ಬಿಡ್ರಿ. ಇಲ್ಲ, ಹಾ, ಚಾಲು ಮಾಡುವ ಹಂಗಾರ.
ಇರ್ಲಿ ಇರ್ಲಿ.
ಶಿವಾಜಿ ಶಿವಾಜಿ ಕುಟು ಟುಕುರ್, ಬಲ್ಭೀಮ ಬಲ್ಭೀಮ ಕುಟು ಟುಕುರ್, ಬೀರು ಬಾಬಾ ಬೀರು ಬಾಬಾ ಕುಟು ಟುಕುರ್, ಶ್ರೀರಾಮ ಶ್ರೀರಾಮ ಕುಟು ಟುಕುರ್, ಚಂದ್ರಮ ಚಂದ್ರಮ ಕುಟು ಟುಕುರ್.
ರಾಜ ರಾಜ ಇಲ್ಲ, ನನ್ನ ಹೆಸರು ಇಡಲ್ಲ. ಬರ್ರಿ.
ಅಂಜನಿಯ ಉದರದಿ ಜನಿಸಿದ ಧೀರ ಶ್ರೀರಾಮಚಂದ್ರನ ದೂತ ಸರದಾರ, ಈ ಲೋಕದೊಳಗಿಲ್ಲ ಇವನಂತ ಶೂರ. ಬಂದು ಹಲಗಣಿಪುರದಲ್ಲಿ ನೆಲೆಸಿದ ಧೀರಾಜೋ, ಬಂದು ಹಲಗಣಿಪುರದಲ್ಲಿ ನೆಲೆಸಿದ ಧೀರಾಜೋ. ಸಣ್ಣ ಸೂರ್ಯನ ಕಿರಣ ಹಣ್ಣಂತ ತಿಳಿದ, ಕಂಡಂತ ಕ್ಷಣದಾಗ ಆಕಾಶಕ್ಕೆ ಜಿಗಿದ, ಆ ಇಂದ್ರಜಿತನ ರಥವನ್ನೇ ಮುರಿದ, ಮರಣ ಹೊಂದಿದ ಜೀವಕ್ಕ ಸಂಜೀವಿನಿ ತಂದ ಜೋ ಜೋ. ಮರಣ ಹೊಂದಿದ ಜೀವಕ್ಕ ಸಂಜೀವಿನಿ ತಂದ ಜೋ. ಮೊದಲ ಸಮುದ್ರಕ್ಕ ಸೇತುವೆ ಕಟ್ಟಿದ, ಹೋಗಿ ಸೀತಾನ ಶೋಧ ಮಾಡಿದ, ಶ್ರೀರಾಮಚಂದ್ರನ ಉಂಗುರ ನೀಡಿದ, ಲಂಕಾ ಅಧಿಪತಿ ರಾವಣನ ಸೊಕ್ಕ ಅಡಗಿಸಿದ ಜೋ. ಲಂಕಾ ಅಧಿಪತಿ ರಾವಣನ ಸೊಕ್ಕ ಅಡಗಿಸಿದ ಜೋ. ಲಾಲಿ ಜೋ, ಲಾಲಿ ಜೋ, ಲಾಲಿ ಜೋ, ಲಾಲಿ ಜೋ, ಲಾಲಿ ಜೋ.